Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಕೇಂದ್ರ ಸರ್ಕಾರ ಹೇಳಿರೋದು, ರಾಜ್ಯ ಸರ್ಕಾರ ಅಪ್ರೂವಲ್ ಕೊಟ್ಟಿದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ನಮಗೆ ನೋಡಿ, ಈಗ GPS ಇಲ್ಲ ಅಂದ್ರೆ FC ಮಾಡ್ತಾ ಇಲ್ಲ, FC ಮಾಡ್ತಾ ಇಲ್ಲ, ಮತ್ತೆ ನಾವು ಗಾಡಿ ಟ್ರಾನ್ಸ್ಫರ್ ತಗೊಳಕ್ ಹೋಗ್ತಾ ಇಲ್ಲ, HP ಎಂಟ್ರಿನೂ ಆಗ್ತಾ ಇಲ್ಲ. ಈಗ ನಾವು ಫೈನಲಿ ನಾವು ಬಾಡಿಗೆ ಹೊಡೆಯಕ್ಕೆ ಆಗ್ತಾ ಇಲ್ಲ. ಕಂತು ಕಟ್ಟಿಲ್ಲ ಅಂದ್ರೆ ಫೈನಾನ್ಸ್ ಮಾಡ್ಕೊಡಲ್ಲ, ಆತ್ಮಹತ್ಯೆ ಮಾಡ್ಕೋಣ ಅಂದ್ರೆ ಜಿಲ್ಲಾಡಳಿತ ಬಿಡಲ್ಲ, ಆತ್ಮಹತ್ಯೆ ಮಾಡ್ಕೋಬಾರ್ದು, ಅದು ನಾವೆಲ್ಲ ಇದ್ದಂಗೆ ಯಾಕೆ ಆತ್ಮಹತ್ಯೆ ಮಾಡ್ಕೊಂತೀರಾ ಅಂತ ಹೇಳ್ತಾರೆ DC ಅವರು. ಸೊ ನಮಗ್ ಸಮಸ್ಯೆ ಆಗಿರೋದೇನಪ್ಪಾ ಅಂದ್ರೆ ಈಗ ಇನ್ನೂ ಟೈಮ್ ಇದೆ, ಡಿಸೆಂಬರ್ ತನಕ ಟೈಮ್ ಸರ್ಕಾರನೇ ಕೊಟ್ಟಿದೆ. ಆದ್ರೆ RTO ಅಧಿಕಾರಿಗಳು ಏನ್ ಮಾಡಿದ್ದಾರೆ, ನೀವು ಹಾಕ್ಸ್ಕೊಂಡು ಬಂದ್ರೆ ಮಾತ್ರ FC ಮಾಡ್ತೀವಿ, TO ಮಾಡ್ತೀವಿ, ಮತ್ತೆ HP entry ಮಾಡ್ತಿದ್ರೆ ಆಗಲ್ಲ ಅಂತ ಹೇಳ್ತಾ ಇದಾರೆ. ಸೊ ನಮ್ಗೆ ಇದರಿಂದ ತೊಂದರೆ ಆಗಿದೆ. ದಯವಿಟ್ಟು ತಾವು ಈ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ನಮ್ಮನ್ನ ಆತ್ಮಹತ್ಯೆ ಮಾಡ್ಕೊಳ ಮಟ್ಟಕ್ಕೆ ಮಾಡ್ದಂಗೆ ಇವತ್ತಿಂದನೇ ನಮ್ಗೆ FC ಮತ್ತೆ HP entry ಕೆಲ ಅವಕಾಶ ಮಾಡ್ಕೊಡ್ಬೇಕು ಅಂತ ಎಲ್ಲ ಸಂಘಟನೆಗಳ ಪರವಾಗಿ ಕೇಳ್ಕೊಂತಾ ಇದೀನಿ, ಎಲ್ಲಾ ಸಂಘಟನೆಗಳ ಪರವಾಗಿ ಕೇಳ್ಕೊಂತಾ ಇದೀನಿ. ದಯವಿಟ್ಟು ಸರ್, ಮತ್ತೆ ನಾಳೆ ದಿನ ನಾವು ರಸ್ತೆ ತಡೆ ಮಾಡೋದಿಲ್ಲ, ಅವಕಾಶ ಕೊಡೋದು ಬೇಡ ಅಂತ ಹೇಳ್ಕೊತಾ ಇದೀನಿ ಸರ್.
ತಾವೇನು ಕೊಟ್ಟಿದ್ರಿ ಸರ್ಕಾರ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಗೆ ನಿರ್ದೇಶನ ಬರಬೇಕಾಗತ್ತೆ. ನಾವು ತಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಸರ್, ಇದು ನಮಗೆ ಇದು ಎಲ್ಲ ಲಾಕ್ ಮಾಡಿದ್ದಾರೆ. ಲಾಕ್ ಮಾಡಿದ್ರಿಂದ FC ಆಗ್ತಿಲ್ಲ, TO ಆಗ್ತಿಲ್ಲ, ಮತ್ತೆ HP ಮಾಡಿದ್ರೆ ನಾವು ಗಾಡಿ ಓಡಿಸೋಕ್ಕಾಗಲ್ಲ.
ಅದನ್ನ ಇಲ್ಲೇ
ಗಮನಕ್ಕೆ ತರ್ತೇವೆ. ಸರ್ಕಾರದಲ್ಲಿ ಏನ್ ತೀರ್ಮಾನ ಆಗಿದೆ ಗೊತ್ತಿಲ್ಲ, ಇದು ತರಿಸ್ಕೊಂಡು ಅವ್ರ ಜೊತೆ ಮಾತಾಡ್ತೀವಿ.
ಆದಷ್ಟು ಬೇಗ ಟೈಮ್ ಇದೆ ಸರ್, ಸೆಪ್ಟೆಂಬರ್.
ಇವ್ರೇನ್ ಮಾಡಿದ್ದಾರೆ, GPS panic button mandatory ಅಂತ ಹೇಳ್ಬಿಟ್ಟು ಆ ಒಂದು ಭೂತನ ಎಲ್ಲರ ಮೈಂಡ್ಗೂ ಕುಂಡ್ರಿಸ್ಬಿಟ್ಟು ಏನ್ ಮಾಡಿದ್ದಾರೆ, FC ಮಾಡ್ತಾ ಇಲ್ಲ. ಯಾರು ಪ್ಯಾನಿಕ್ ಬಟನ್ ಹಾಕ್ಸಿಲ್ಲ, FC ಮಾಡ್ತಾ ಇಲ್ಲ. ಇವ್ರು FC ಮಾಡಲಿಲ್ಲ ಅಂದ್ರೆ ಗಾಡಿ ಓಡಲ್ಲ, ಗಾಡಿ ಓಡಲಿಲ್ಲ ಅಂದ್ರೆ ನಮ್ಮ ಹೆಂಡತಿ ಮಕ್ಕಳು ಮತ್ತು ನಮ್ಮ ಡ್ರೈವರ್ಗಳು, ನಮ್ಮ ನೆಚ್ಕೊಂಡಿರೋಂಥ ಫ್ಯಾಮಿಲಿ ಎಲ್ಲ ಉಪವಾಸ ಮಾಡ್ತಾರೆ. ಇವರು ಮಾಡಿರೋದು ಏನು ತಪ್ಪು? ಸರ್ಕಾರ ಏನು ಹೇಳಿದೆ ಆ ರೇಟು ಫಿಕ್ಸ್ ಮಾಡಿದ್ರೆ ಈ ತರ
ದಯವಿಟ್ಟು ಯಾರು ಹೋಗ್ಬಾರ್ದು. ಗಾಡಿ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಇದೆ. RTO ಆಫೀಸ್ಗೆ ಹೋಗೋದಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ.
ಏನು ಉಪಯೋಗ ಇಲ್ಲ. ಏನಾದ್ರೂ ಅಪಘಾತ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡಿದ್ರೆ ಎಲ್ಲರೂ ಫಸ್ಟ್ ಏನಂದ್ರೆ
ಇಲ್ಲಿವರೆಗೂ ಬಂದಿದ್ದೀವಿ. ಹೆಜ್ಜೆ ನಮ್ದು RTO ಆಫೀಸ್ಗೆ ಅಲ್ಲಿ ಹೋಗ್ಬಿಟ್ಟು ನಮ್ದು ಏನ್ ಮನವಿ ಇದೆ, RTO ಅಧಿಕಾರಿಗಳಿಗೆ ಮನವಿ ಕೊಡೋಣ.
ಹಾಕಿ ಅಂತ ಹೇಳೋದು ಅದನ್ನು
BPL travels ವಿನಿ ಅವ್ರು ಬರ್ಬೇಕಿಲ್ಲ ಒಂಚೂರು ಆಟೋ ಹತ್ರ ಬನ್ನಿ.
ಆದ್ಮೇಲೆ ಏನ್ ಮಾಡಿದ್ರು, IND number plate ಅಂದ್ರು, ಅದನ್ನು ಹಾಕಿದ್ರು. ಆಮೇಲೆ ಏನ್ ಮಾಡಿದ್ರು ಇವರು, ಗಾಡಿಲಿ ಕೂತರೆ ಎಲ್ಲರೂ ಸೀಟ್ ಬೆಲ್ಟ್ ಹಾಕ್ಬೇಕು ಅಂದ್ರು, ಅದನ್ನೂ ಮಾಡಿದ್ವಿ. ಕೊನೆಗೆ HSRP number plate ಅಂದ್ರು, ಅದನ್ನೂ ಮಾಡಿದ್ವಿ. ಫೈನಲಿಗೆ GPS ಬಂದವ್ರೆ. ಈ GPS already ಎಲ್ಲರ ಗಾಡಿಲಿ ಇದೆ, ಅದಕ್ಕೆ ಇವರು ಅಪ್ರೂವಲ್ ಕೊಟ್ರೆ ಎಲ್ಲರೂ ಖುಷಿಯಿಂದ ಹಾಕ್ಸ್ಕೊಂತಾರೆ. ಇವರು ಮಾಡಿರೋದು ಒಂದು 20-25 ಸಾವಿರ ದುಡ್ಡಿಗೆ, ಅಷ್ಟೊಂದು ರೇಟ್ಗೆ ನಮ್ಮ ಹತ್ರ ದುಡ್ಡಿಲ್ಲ. ಈಗಲೇ ಡೀಸೆಲ್ Sir, ಸರ್ಕಾರದಿಂದ ಇರೋದು 7,000 ರೂಪಾಯಿ, ಇವ್ರು ಮಾಡ್ತಿರೋದು 15,000 ರೂಪಾಯಿ.
ಎಷ್ಟು ರೇಟ್ ಅದು GPS?
ಅದು ಸರ್ಕಾರನೇ ಹೇಳಿದೆ GST ಇಷ್ಟು ಹಾಕಿ ಕೊಡಿ ಅಂತ. ಆದ್ರೆ ಇವರು ಒಂದ್ ಗಾಡಿಗೆ ಒಂದ್ ಹಾಕ್ಬೇಕು ಲೆಕ್ಕ, ಕಾರ್ಗೊಂದು, TTಗೆ 4, ಬಸ್ಸಿಗೆ 8, ದೊಡ್ಡ ಬಸ್ಸಿಗೆ 15.
ಅಂಜಲಿ ಟ್ರಾವೆಲ್ಸ್ ಮಂಜು.
ಬಟನ್ ಪ್ರೆಸ್ ಮಾಡ್ಬೇಕು ಅಂತ ಹೆಲ್ಪ್ ಮಾಡ್ತಾ ಇದಾರೆ. ನಮ್ಗೆ ತೊಂದರೆ ಆಗ್ತಿರೋದು ಏನಪ್ಪಾ ಅಂದ್ರೆ ಇದು ವರ್ಕೇ ಆಗ್ತಾ ಇಲ್ಲ. ಈಗ ನಾವು ಫಿಟ್ ಮಾಡಿದ್ರೆ ವರ್ಕ್ ಆಗ್ಬೇಕು. ಈಗ ನಾವು 3 ರೂಪಾಯಿ ಶೆಲ್ ನಾವು ರಿಮೋಟ್ ಆಗಿರೋ ಬಡ್ದು ಬಡ್ದು ನೋಡ್ತೀವಿ, ಇದೇನು ಇಲ್ಲ, ಸುಮ್ಮನೆ ಫಿಟ್ ಮಾಡಿಸ್ಕೋಬೇಕು ಅಷ್ಟೇ. ಹಂಗಾಗಿದೆ. ಪ್ರೆಸೆಂಟ್ ನಮ್ಮ ಹತ್ರ GPS ಇದಾವೆ, ಎಲ್ಲಾ ಗಾಡಿಲಿ ಇದಾವೆ. ಏನಂದ್ರೆ ಕಳ್ತನ ಆಗ್ಬಿಡ್ತವೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಹಾಕ್ಸ್ಕೊಂಡಿದ್ವಿ. ಅದಕ್ಕೆ ಅದ್ರದ್ದು ಏನಿದೆ ಡಾಟಾ ತಗೊಂಡು ಅದನ್ನೇ ಇವ್ರು ಕಮಾಂಡಿಂಗ್ ರೂಮ್ಗೆ ಕಲೆಕ್ಷನ್ ಕೊಟ್ಕೊಂಡ್ಬಿಟ್ರೆ ನೆಮ್ಮದಿಯಾಗಿರ್ತೀವಿ ಎಲ್ರು. ಇದು ಉದ್ದೇಶವಾಗಿ ಹೆಚ್ಚಿನದಾಗಿ ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಮಾಡ್ತಾ ಇರೋದು ಅಷ್ಟೇ ಬಿಟ್ಟು. ಉದಾಹರಣೆ ಹೇಳದ್ನಲ್ಲ, ಸ್ಪೀಡ್ ಗವರ್ನರ್ ಆಯ್ತು, ಅದು ಹಿಂಗೆ ದುಡ್ಡಿಗೆ ಅಂತ ಮಾಡಿದ್ರು, ಅದು ಮುಗ್ದೋಯ್ತು. ಈಗ ಸೆಂಟ್ರಲ್ಲು ಅಷ್ಟೊಂದು ಸ್ಟೇಟ್ ಗೌರ್ಮೆಂಟ್ ಮೇಲೆ, ಎಲ್ಲಾ ಗೌರ್ಮೆಂಟ್ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇದ್ರೆ ಉಚಿತವಾಗಿ ಕೊಡ್ಲಿ ಬೇಕಾದ್ರೆ, ಎಲ್ಲರೂ ಹಾಕಿಸ್, ಯಾರು ಇಲ್ಲ ಅನ್ನಲ್ಲ. ಆದ್ರೆ ದುಡ್ಡು ಜಾಸ್ತಿ ಆಗಿದೆ. ಇಲ್ಲ ಇರೋಕೆ ಪರ್ಮಿಷನ್ ಕೊಡ್ಲಿ, ಅಕ್ಸೆಪ್ಟ್ ಮಾಡೋಣ. ಇಲ್ಲ ಇನ್ನೂ ಟೈಮ್ ಇದೆ, ಡಿಸೆಂಬರ್ ತನಕ ಟೈಮ್ ಇದೆ, ಗೌರ್ಮೆಂಟ್ ಹೇಳೈತೆ. ಇಲ್ಲಿ ಎಲ್ಲ RTOಗಳು ಏನ್ ಮಾಡ್ಬಿಟ್ಟು ಎಲ್ಲ ಒಗ್ಗಟ್ಟಾಗ್ಬಿಟ್ಟು ಅವರು ಇಲ್ಲಿ ಹಾಕೊಂಬಂದ್ರೆ ಮಾತ್ರ ಮಾಡೋದು ಅಂತ ಹೇಳ್ಬಿಟ್ಟು. ಈಗ ಅದು ಡಿಸೆಂಬರ್ ತನಕ ಟೈಮ್ ಇರೋದು, ಆರ್ಡರ್ ಕಾಪಿ ಇದೆ, ಅವ್ರು ಒಪ್ತಾ ಇಲ್ಲ ಅದನ್ನ. ನಮ್ಗೆ ಇದು ಫಿಟ್ ಮಾಡ್ಕೊಂಬಂದ್ರೆ ಮಾತ್ರ ಅಂದ್ರೆ ಅವ್ನು ಫಿಟ್ ಮಾಡೋನು GST bill ಕೊಡಲ್ಲ. ನಾವು ಬಿಲ್ ಕೊಡಪ್ಪ ಅಂದ್ರೆ ನಿಂಗೆ ಯಾಕಣ ಫಿಟ್ ಮಾಡಿಸ್ಕೊಂಡು ಹೋಗು, FC ಆಗುತ್ತೆ ಅಂತ. ಈಗ ವಿಧಿ ಇಲ್ಲಲ್ಲೇ ಮಾಡಿಸ್ಕೊಂಡು ಹೋಗ್ತಾ ಇದಾರೆ ಬಿಟ್ರೆ ದುಡ್ಡು ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ನನ್ನ ಗಾಡಿ ಲೋನ್ ಹಾಕ್ಸ್ಬೇಕು, ನಂದೇ ಗಾಡಿಗೆ 2.5 ಲಕ್ಷ ಲೋನ್ ಹಾಕ್ಸ್ಬೇಕು, ನನ್ನ ಗಾಡಿ ಕೆಲಸ ಇದೆಲ್ಲ ಮಾಡಿಸ್ಕೋಬೇಕು ಅಂದ್ರೆ HP entry ಆಗ್ಬೇಕು. HP ಎಂಟ್ರಿಗೂ GPS. ಇವ್ರು ಫಸ್ಟ್ ಹೇಳಿದ್ದು FC ಆಗಲ್ಲ ಅಂತ, ಈಗ HP ಎಂಟ್ರಿನೂ ಇಲ್ಲ, ಗಾಡಿ ಸೇಲ್ ಮಾಡೋಂಗೂ ಇಲ್ಲ, ಏನೇ ಒಂದ್ ಬೇಕು ಅಂದ್ರೂ GPS ಅಂತ ಶುರು ಮಾಡ್ಕೊಂಡ್ಬಿಟ್ಟವ್ರೆ.
ಏನೇ ಒಂದ್ ಬೇಕು ಅಂದ್ರೆ ಎಲ್ಲ
ನಾವು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕೇಳ್ಕೊಂತ ಇದೀವಿ, ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಬದಲಾವಣೆ ತರಲಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಇಡೀ ಬೆಂಗಳೂರೇ ಫುಲ್ ಜಾಮ್ ಆಗುತ್ತೆ. ಡ್ರೈವರ್ಗಳನ್ನ ಎದುರಾಕೊಂಡು ಯಾವ ಸರ್ಕಾರಗಳು ಕೂಡ ಇಲ್ಲ, ಸೆಂಟ್ರಲ್ಲೂ ಇಲ್ಲ, ಸ್ಟೇಟು ಇಲ್ಲ. ನಾವು ಸಾರಥಿಗಳು ಒಂಚೂರು ಎಕ್ಸ್ಲೇಟರ್ ಬಲಗೈ ಎತ್ತಿರ ಮುಗಿತು ಎಲ್ಲ ಸ್ಟಾಪ್ ಆಗುತ್ತೆ. ಆಮೇಲೆ ಇದು ಬರೀ ಟೂರಿಸ್ಟ್ ಗಾಡಿಗೆ ಅಂತಲ್ಲ, ಬಸ್ಗಳವ್ರೆ, ನ್ಯಾಷನಲ್ ಪರ್ಮಿಟ್ ಇರ್ತಕ್ಕಂಥ ಗೂಡ್ಸ್ ಗಾಡಿಗೂ ಎಲ್ಲ ಹೇಳ್ಬಿಟ್ಟವ್ರೆ. ಹಾಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಮ್ಮ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು, ಈಗಿನ ಡೀಸೆಲ್ ರೇಟು, ಈ ಕೋವಿಡ್ ಅಲ್ಲೇ ಸತ್ತೋಗಿದ್ವಿ ನಾವು, ಹೆಂಗೋ ಒಂಚೂರು ಯಾರೋ ಆಕ್ಸಿಜನ್ ಹಾಕಿ ಉಳ್ಕೊಂಡಿದೀವಿ, ಅವಾಗಲೇ ಸಾಯಿಸ್ಬಿಟ್ಟಿದ್ರೆ ಚೆನ್ನಾಗಿತ್ತು, ಇವು ಬದುಕಿಸ್ಬಿಟ್ಟು ಮತ್ತೆ ಸಾಯಿಸ್ತಾ ಇದಾರೆ. ದಯವಿಟ್ಟು ಇದನ್ನ ಆದೇಶನ ವಾಪಸ್ ಪಡೆದು ಅಥವಾ ಇರೋ GPS ಕೂಡಲೇ ಅಪ್ಡೇಟ್ ಮಾಡಕ್ಕೆ ಬಿಟ್ರೆ ಅನುಕೂಲ ಆಗುತ್ತೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.